ಎಲ್ರಿಗೂ ನಮಸ್ತೆ. ನಾನಿವತ್ತು ಮೆಂತ್ಯ ಸೊಪ್ಪಿಂದು ಸಾರು ಮಾಡೋದನ್ನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರ ಡಾಕ್ಟ್ರುಗಳೂ ಸೊಪ್ಪು ದಿನ ತಿನ್ನಿರಿ, ಚೆನ್ನಾಗಿ ತಿನ್ನಿರಿ, ಪಲ್ಯ ಮಾಡ್ಕೊಳ್ಳಿ, ಸಾರು ಮಾಡ್ಕೊಳ್ಳಿ, ಏನರಲ್ಲಾದರೂ ಸರಿ ಒಟ್ಟಿನಲ್ಲಿ ಸೊಪ್ಪನ್ನು ಮಾತ್ರ ದಿನಾ ಉಪಯೋಗಿಸ್ರಿ, ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಈಗ ನಾನು ನೋಡಿ ಈರುಳ್ಳಿ, ಟೊಮೊಟೊ ಮತ್ತು ಒಂದು ಸೀಮೆ ಬದನೆಕಾಯಿ ಇತ್ತು, ಸೀಮೆ ಬದನೆಕಾಯಿ ಮತ್ತು ಬರೀ ಬದನೆಕಾಯಿ ಇಷ್ಟನ್ನು ಕೂಡ ಹಚ್ಕೊಂಡಿದ್ದೀನಿ ನಾನು. ಈಗ ಬೇಳೆ ಕಾಳುಗಳನ್ನು ಮೆಂತ್ಯ ಸೊಪ್ಪು ಇರೋದ್ರಿಂದ ಹಾಕ್ಕೋಬೋದು. ಸ್ವಲ್ಪ ಮೊಳಕೆ ಕಟ್ಟಿದ ಹುರುಳಿಕಾಳು, ಮೊಳಕೆ ಕಟ್ಟಿದ ಹೆಸರು ಕಾಳು. ನಾನು ಸಾಮಾನ್ಯ ಯಾವಾಗ್ಲೂ ಕಾಳುಗಳನ್ನು ನೆನೆಸ್ಬಿಟ್ಟು ಮೊಳಕೆ ಕಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ದಿನಾನೂ ಒಂದೊಂದು ಸ್ವಲ್ಪ ಬೇಕಾಗೋಂಥ ಸಾರಿಗೆ ಸ್ವಲ್ಪ ಹಾಕ್ಕೊತೀನಿ ನಾನು. ಈಗ ನೋಡಿರಿ, ಬೇಳೆ, ಹೆಸರು ಕಾಳು ಮತ್ತು ಹುರುಳಿಕಾಳು ಇಷ್ಟನ್ನು ಹಾಕಿದ್ದೀನಿ. ಇದಾದಮೇಲೆ ಈಗ ತರಕಾರಿ ಎಲ್ಲ ಹಾಕಬೇಕೀಗ. ತರಕಾರಿ ಎಲ್ಲ ಹಾಕಿದ್ದಾದಮೇಲೆ ಈಗ ಮೆಂತ್ಯ ಸೊಪ್ಪು ತೊಳೆದ್ಬಿಟ್ಟು ಹಚ್ಚಿ ಸೋಸಿ ಇಟ್ಕೊಂಡಿರೋದು ಅಂಥದ್ದಿದು. ಈಗ ಇದನ್ನು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು, ಬೇಕು ಅಂದರೆ ತೆಂಗಿನಕಾಯಿ ತುರಿನೂ ಈಗಲೇ ಹಾಕ್ಕೋಬೋದು, ಇಲ್ಲ ಅಂದರೆ ಆಮೇಲೆ ಹಾಕಿದ್ರೂ ನಡೆಯುತ್ತೆ ಸಾರಿಗೆ. ನೀರು ಹಾಕ್ಕೊಂಡು ಕುಕ್ಕರ್ ಮುಚ್ಚಳನ ಈಗ ಮುಚ್ಚಿಬಿಡ್ಬೇಕೀಗ ನಾವು. ಈ ಸೊಪ್ಪಿನ ಜೊತೆಗೆ ನಾವು ಬೇಕು ಅಂದರೆ ಪಾಲಕ್ ಸೊಪ್ಪು ಹಾಕ್ಕೋಬೋದು, ಸಬ್ಸಿಗೆ ಸೊಪ್ಪು, ದಂಟಿನ ಸೊಪ್ಪು, ಏನು ಸೊಪ್ಪು ಬೇಕು ಅಂದ್ರೂ ಜೊತೆಯಲ್ಲಿ ಹಾಕ್ಕೋಬೋದು ನಾವು. ಎಲ್ಲದನ್ನು ಚೆನ್ನಾಗೇ ಇರುತ್ತೆ. ಈಗ ಕುಕ್ಕರ್ ಕೂಗಿದೆ ನೋಡಿ, ಈಗ ಕುಕ್ಕರ್ ಕೂಗಿದೆ. ಸ್ವಲ್ಪ ಇದನ್ನು ಹಂಗೆ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೋದು ಬೇಕು ಅಂದರೆ ನಾವು, ಇಲ್ಲಾಂದರೆ ಹಾಗೆ ಹಾಕಿದ್ರೂ ನಡೆಯುತ್ತೆ, ಏನೂ ಆಗೋದಿಲ್ಲ. ಇಲ್ಲ ಒಂದು ಸ್ವಲ್ಪ ಗಟ್ಟಿಗೆ ಬೇಕು ಅಂತ ಅಂದರೆ ಅದನ್ನೆಲ್ಲ ಹಾಗೆ ಸೌಟಲ್ಲಿ ಅಥವಾ ಬೇರೆ ಇದು ಮಸಗುಂಡು ಅಂತ ಇರುತ್ತಲ್ಲ ಅದರಲ್ಲಿ ಕೋಲಲ್ಲಿ ನಾವು ಅದನ್ನೆಲ್ಲ ಸ್ವಲ್ಪ ಹಿಂಗೆ ಹಿಂಗೆ ಎಲ್ಲ ಇದು ಮಾಡಿದ್ರೆ, ಮಸಿದ್ರೆ ಚೆನ್ನಾಗಿ ಅದೆಲ್ಲ ಸೊಪ್ಪು ತರಕಾರಿ ಬೇಳೆ ಎಲ್ಲ ಹೊಂದ್ಕೊಳುತ್ತೆ ಅದು. ಈಗ ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕಿ ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಜೀರಿಗೆ ಬೇಕು ಅಂದರೆ ಇಷ್ಟು ಹಾಕಿಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ಈಗ ಈ ಸಾರು ಬೇಯಿಸ್ಕೊಂಡಿದ್ದೀವಲ್ಲ, ಈಗ ಸೊಪ್ಪು ತರಕಾರಿ ಬೇಳೆ ಎಲ್ಲ ಕಾಳು ಎಲ್ಲದನ್ನು ಅದನ್ನು ಈಗ ಅದಕ್ಕೆ ಹಾಕೋದು. ಇಲ್ಲ ಅಂದರೆ ಫಸ್ಟೇನಾದ್ರೂ ಸಾರೆಲ್ಲ ಕೂಡಿಸ್ಕೊಂಬಿಟ್ಟು ಆಮೇಲೆ ಬೇಕಾದ್ರೂ ಒಗ್ಗರಣೆ ಹಾಕ್ಕೋಬೋದು. ಯಾವ ಥರ ಬೇಕಾದರೂ ಮಾಡ್ಕೋಬೋದು. ಒಗ್ಗರಣೆ ಎಲ್ಲ ಹಾಕ್ಕೊಂಡಿದ್ದಾದಮೇಲೆ ಸಾರು ಪುಡಿ ಹಾಕಬೇಕು. ಖಾರದ ಪುಡಿ ಬೇಕು ಅನ್ನೋರು ಹಸಿಮೆಣ್ಸಿನ್ಕಾಯಿನ ಹಾಕೋದು ಬೇಕಾಗಿರೋದಿಲ್ಲ. ಈಗ ನಾನು ಇದಕ್ಕೆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿನೇ ಮೊದಲೇ ಹಚ್ಚಾಕಿದ್ದೀನಿ ನಾನು. ಹಾಗಾಗಿ ಖಾರದ ಪುಡಿ ಏನು ಹಾಕೋದಿಲ್ಲ, ಬರೀ ಸಾಂಬಾರು ಪುಡಿ ಮಾತ್ರನೇ ಹಾಕ್ತಾಯಿದ್ದೀನಿ ನಾನು. ನೀವು ನಿಮ್ಮ ಇಷ್ಟ, ಬೇಕು ಅಂದರೆ ಖಾರದ ಪುಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸಾರು ಇದು ಹಸಿಮೆಣ್ಸಿನ್ಕಾಯಿ ಬೇಕಾದರೂ ಹಾಕ್ಬೋದು. ಮತ್ತು ತೆಂಗಿನಕಾಯಿ ತುರಿ ಹಾಕಿ ಉಪ್ಪು ಹಾಕಿ ಕುದಿಸಿದ್ರೆ ಸಾರು ಆಗುತ್ತೆ. ನೀವು ಅದನ್ನು ಚಪಾತಿ, ಮುದ್ದೆ ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು, ಚೆನ್ನಾಗಿರುತ್ತೆ. ನನ್ನ ಚಾನಲನ್ನು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋವನ್ನು ನೋಡಿ. ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ವಿಡಿಯೋ ನೋಡ್ತಾ ಇರೋಂಥ ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you.